ಸಿದ್ದರಾಮಯ್ಯ ಕಾಂಗ್ರೆಸ್ಸೇ ಬರೋದು, ಕಾಂಗ್ರೆಸ್ ಬಿಟ್ಟು ಬಿಟ್ರೆ ಯಾವ್ದು ಬರೋದು.
ಈ ಗೋಮುಖ ವ್ಯಾಘ್ರಗಳಿದ್ದಂಗೆ ಬಹಳ ಒಳ್ಳೆಯವರು ಅಂತ ಹೇಳ್ಕೊಂಡು ಮಾಡಬಾರ್ದು ಮಾಡೋರು. ಅದರಿಂದ ಇಲ್ಲಿರೋರು ಬಹುತೇಕ ಎಲ್ಲರೂ ಅಷ್ಟೇ ಮೋದಿಯನ್ನ ಇಳಿಸಿ ದೇಶನ ಉಳಿಸಿ ಅನ್ನೋರು ಇಲ್ಲಿರೋದು.
ಮೋದಿ ಇದ್ರೆ ನಮ್ ದೇಶ, ಮೋದಿಗೆ ಹಾಕ್ಬೇಕು.
ನಮ್ಮ ಓಟು ಯಾರಿಗೆ ಅಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾ ಇದ್ದಾರಲ್ಲ ಅವ್ರ ವಿರುದ್ಧ.
ಯಾವ ಕಾರಣಕ್ಕೂ ಇಲ್ಲ, ಮೋದಿನೇ ಮೋದಿ. ನಮ್ಮ ಪ್ರಕಾರ ಮೋದಿ ಇರೋವರೆಗೂ ದೇಶದಲ್ಲಿ ಐಕ್ಯತೆ ಇರಲ್ಲ, ದೇಶ ಸಮೃದ್ಧಿಯಾಗಿರೋಕ್ಕಾಗಲ್ಲ.
ಏನಕ್ಕೆ ಫ್ರೀ ಜನಗಳಿಗೆ? ಇಲ್ಲಿ ಕ್ಯಾಬ್ ಡ್ರೈವರ್, ಆಟೋ ಡ್ರೈವರಿಗೆಲ್ಲ ಬೀದಿ ಬೀದಿ ಎಳೀತಿದ್ದಾರೆ. ಅದು ಗೊತ್ತಾ ನಮ್ಮ ಸಿದ್ದರಾಮಯ್ಯಗೆ?
ಅಂಬೇಡ್ಕರ್ ಹುಟ್ಟಿದ ಸ್ಥಳಕ್ಕೆ ಐದು ಪಂಚ ಗ್ಯಾರಂಟಿ ಕೊಟ್ಟಿವೆ ಅಂದರೆ ಅಂಬೇಡ್ಕರ್ ಅನುಯಾಯಿಗಳನ್ನೆಲ್ಲ ಮಣ್ಣು ಮುಗಿಸ್ತಾ ಬರ್ತಾ ಇದ್ದಾರೆ.
ಬಾಯ್ಬಿಟ್ಟು ಹೇಳಲ್ಲ, ನಮಗೆ ಗೊತ್ತಾಗ್ತೀವಿ.
ಕರ್ನಾಟಕದಲ್ಲಿ ಎಪ್ಪತ್ತು ಶೇಕಡ, ದೇಶದ ಎಪ್ಪತ್ತರಷ್ಟು ಕಾಫಿನ ಕರ್ನಾಟಕ ಬೆಳೆಯುತ್ತೆ. ಅದರಲ್ಲಿ ಕೂಡ ಕಾಫಿ ನಾಡು ಚಿಕ್ಕಮಗಳೂರಿನದ್ದು ಸಿಂಹ ಪಾಲು. ಇವತ್ತು ಈ ಕಾಫಿ ನಾಡು ಕಷ್ಟದ ಜೀವನ ಮಾಡುವಂತ ಈ ಕಾಫಿ ನಾಡಿನ ಜೀವನವನ್ನ, ಅಲ್ಲಿನ ಕಷ್ಟವನ್ನ ಅರಿಯೋದಕ್ಕೆ ಸಂಸದ ಯಾರಾಗ್ಬೇಕು ಅದನ್ನು ತಿಳ್ಕೊಳ್ಳೋದಕ್ಕೆ ಮತದಾರನ ಮನದಾಳಕ್ಕೆ ನಾವು ಹೋಗ್ತಾ ಇದೀವಿ ಕಾಫಿ ನಾಡು ಚಿಕ್ಕಮಗಳೂರಿಗೆ.
ಸರ್, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಹೆಂಗಿದೆ ಸರ್ ಈ ಸಾರಿ? ಕಾಂಗ್ರೆಸ್ ಬಿಜೆಪಿ?
BJP sir.
ಯಾಕೆ?
ಮೋದಿ ನೋಡಿ ಹಾಕ್ಬೇಕು, ಮೋದಿ ನೋಡಿ ಓಟ್ ಹಾಕ್ಲೇಬೇಕು.
ಯಾಕೆ ಮೋದಿಗೆ ಹಾಕ್ಬೇಕು?
ಮೋದಿ ನಮಗೆ ಚೆನ್ನಾಗಿ ಅಲ್ಲ, ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ಯಾರೆ.
ಆಲ್ರೆಡಿ
ಮೋದಿ ಇದ್ರೆ ನಮ್ ದೇಶ. ಹಾ, ಮೋದಿಗೆ ಹಾಕ್ಬೇಕು.
ಹಂಗಾದ್ರೆ ನಿಮ್ಮ ಚಿಕ್ಕಮಗಳೂರು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಉಡುಪಿ ಚಿಕ್ಕಮಗಳೂರು
ಅದಕ್ಕೇನೆ ಮೋದಿಗೆ ಹಾಕ್ಬೇಕು ಅಂತ ಹೇಳಿದ್ದು.
ಜಯಪ್ರಕಾಶ್ ಹೆಗ್ಡೆಗ ಇಲ್ಲ ಇವ್ರಿಗ ಅಂತ.
ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಡ್ತಾ ಇದಾರೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರಲ್ಲಿ ಮಾಡ್ತೀವಿ ಅಂತ ಇದಾರೆ.
ವ್ಯಕ್ತಿ ಯಾರನ್ನ ಇಲ್ಲಿ ನಾವು ಮೋದಿ ನೋಡೇ ಓಟ್ ಹಾಕೋದು.
ಕೇಂದ್ರ ಅಂತ ಬಂದ್ರೆ Modi,
Modi, B J P.
B J P,
Congress ಬೇಕು.
ಬಂದಿದೆಯಲ್ಲ ರಾಜ್ಯದಲ್ಲಿ,
ನೆಕ್ಸ್ಟ್ ಬರ್ಲಿ ಸರ್, ಅದೇ ಕಾಂಗ್ರೆಸ್ ಬರ್ಲಿ, ಬರ್ಲಿ ಅಂತ ಅಷ್ಟೇ ಸರ್.
ಕೇಂದ್ರದಲ್ಲೂ ಬರ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದ್ರೆ ಯಾರು ಪ್ರಧಾನಿ ಆದ್ರೆ ಒಳ್ಳೇದು ನಿಮ್ಗೆ?
ನಮಗೆ ಅವರೇ ಸಿದ್ದರಾಮಯ್ಯ ಆದ್ರೆ ಒಳ್ಳೇದು.
rahul gandhi
rahul gandhi
main sir.
Guarantee ನಿಮ್ಮ ಮನೆಯವ್ರಿಗೆಲ್ಲ ಸಿಗ್ತಾ ಇದೆಯಾ?
ಬರ್ತದೆ
ಬರ್ತಾ ಇದೆ. ಹಂಗಾಗಿ ಒಳ್ಳೆ ರಾಜ್ಯ ಸರ್ಕಾರ
ಎಲ್ಲ ಚೆನ್ನಾಗಿದೆ.
ಕಾಂಗ್ರೆಸ್ ಬರೋದು, ಸಿದ್ದರಾಮಯ್ಯ ಕಾಂಗ್ರೆಸ್ ಬರೋದು. ಕಾಂಗ್ರೆಸ್ ಬಿಟ್ಟು ಬಿಟ್ರೆ ಯಾವ್ದು ಬರಬೇಕು? ನಮ್ದು ಬಡವ್ರಿಗೆ ಅನ್ನ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಚೆನ್ನಾಗ್ ಮಾಡಿದಾರೆ, ಅನುಕೂಲ ಚೆನ್ನಾಗ್ ಮಾಡ್ಕೊಡ್ತಾರೆ, ಎಲ್ಲರಿಗೂ ಇದು ಮಾಡಿದಾರೆ, ತೊಂದರೆ ಕೊಟ್ಟಿಲ್ಲ ಪಾಪ. ಈ ಬಿಜೆಪಿ ದತ್ತಮಲೆ ದತ್ತಮಲೆ ಅಂತ ಯಾಕೆ ದತ್ತಮಲೆ ಯಾಕೆ ಅಂತಾರೆ ಹೊರತು ಚಿಕ್ಕಮಗಳೂರು ಏನು ಉಪಯೋಗ ಇಲ್ಲ. ಆ ದಡ್ರ ಕೆರೆನು ಹಾಳು ಮಾಡಿ ಕುಡ್ಸಿ ಇದು ಮಾಡಿದ್ರು. ಅದು ನಮ್ಮ ಕಾಂಗ್ರೆಸ್ ಆದ್ರೆ
ಕ್ಯಾಂಡಿಡೇಟ್ ಇಲ್ಲ ಅಂತಾನೆ ಹೆಂಗೆ?
ಇದೆ ಇದೆ
ಕ್ಯಾಂಡಿಡೇಟ್ ಬಿಜೆಪಿ ಇಂದ ಇಲ್ಲ ಅಂತನಾ?
ಬಿಜೆಪಿ ಇದೆ, ಇಲ್ಲಂತಿಲ್ಲ. ಅದ ಅದೆಲ್ಲ ನಮ್ ಕಾಂಗ್ರೆಸ್ ಪಕ್ಕ, ನಮ್ದು ಕಾಂಗ್ರೆಸ್ ಪಕ್ಕ.
ಇದಾಗೋದು.
ಈ ಸಲ ನಮ್ಮಂತ ತಡ್ರಿ ಸಾ, ನಮ್ಮಂತ ಕಂಗಟು
ಇಲ್ವಲ್ಲ, jayaprakash hegde
c t ravi ನಿಲ್ಸಿದ್ರೆ
ಬಾ ಬರೋರು, ಓಕೆ ಆಗೋದು ಆಗೋದು.
ಹಾ ನಮ್ಮಂತವ್ರ ಕೆಲಸ ಮಾಡೋರ್ಗೆ ಹಾಳು ಮಾಡ್ತಾರೆ.
ಸಿ ಟಿ ರವಿ ನಿಲ್ಸಿದ್ರೆ ಈ ಸಲ ಪಕ್ಕ ಬರೋರು ಅದ್ರಲ್ಲಿ. ಈಗ ಅವ್ರು ಬೇರೆ ಇದ್ ಮಾಡೋದಕ್ಕೆ jayaprakash hegdeನ ಬರೋದು.
ಒಂದು ಒಂದು ಏನಾದ್ರು ದುಡ್ಡು ಕೊಟ್ರೆ ಹೆಂಗಾರ ಮಾಡ್ಬೋದು. ಈಗ ನೋಡಿ ಸಿದ್ದರಾಮಯ್ಯ ಕೊಡ್ತಾನ ಇಲ್ಲ ಬಿಜೆಪಿ ಸಿಟಿ ಕೊಡ್ತಾನೆ, ಯಾವ್ದು ಇಲ್ಲ.
ಕೂಲಿ ಕಾರ್ಮಿಕರದು ಸರ್, ಅದು ಲೇಬರ್ ಕಾರ್ಡಿನ ಬರ್ತಾ ಇಲ್ಲ.
ಅಲ್ಲ, ಈಗ ನಾವು ಗಂಡಸರಿಗೆ ಇದು ಎಣ್ಣೆ ರೇಟು ಜಾಸ್ತಿ ಮಾಡ್ಬಿಟ್ಟವ್ರಲ್ಲ, ಏನ್ ಮಾಡೋದು?
ಅದೀಗ ಅದನ್ನ ಜಾಸ್ತಿ ಹಾಕಿದ್ದಾರೆ, ಜಾಸ್ತಿ ಹಾಕಿದ್ದಾರೆ. ನಮ್ಗೆ ನಮ್ಗೆ ಏನು ಇಲ್ಲ ನೋಡಿದ್ರೆ ಕೆಲಸ ಇಲ್ಲ, ಪರದಾಡ್ತೀವಿ ಪಾಪ. ಏನಿಲ್ಲ ಕೆಲಸ ಇಲ್ಲ, ಏನ್ ಮಾಡೋದು? ಹೊಟ್ಟಿ ಓಟಿ ಓಟಿಲ್ಲ, ಏನಿಲ್ಲ.
ನಿಮ್ ಮನೆ ಹೆಣ್ಮಕ್ಳಿಗೆ ಕೊಟ್ಟು ನಿಮ್ ಕೈಯಿಂದ ಕಿತ್ಕೋತಾರಲ್ಲ.
ಆ, ಏನ್ ಅದನ್ನ ಅವ್ರು ಮಾಡ್ಬೇಕು, ಏನ್ ಮಾಡ್ತೀರಿ? ಅದೇ ಒಂದು ಕಾನೂನು ಐತೆ, ಅದಕ್ಕೆ ಅದನ್ನ ಕೇಳ್ಬೇಕು. ನೋಡಿದ್ರೆ ಎಷ್ಟ್ ಜನ ಪರದಾಡ್ತಾರೆ, ಊಟಿಗೆಲ್ಲ ಪರದಲ್ಲಿ ಯಾರು ಕೊಡ್ತಾರೆ? ಮೋದಿನೂ ಕೊಡಾಕಲ್ಲ, ಸಿಟಿರ ಕೊಡಲ್ಲ, ಸಿದ್ದರಾಮಯ್ಯ ಕೊಡಾಕಲ್ಲ, ಯಾರು ಕೊಡಾಕಲ್ಲ. ನಾವು ನೋಡಿ ಕೆಲಸ ಇಲ್ಲ, ಪರದಾಡ್ಲೆ ಮನೆಗೆ ಹೋಗ್ತೀವಿ. ಈಗ ಯಾರು ಕೊಡ್ತಾರೆ? ಮನೆಗೆ ಹೋದ್ರೆ ಹೆಂಗ್ ಸಿಕ್ಕಲ್ಲಿ ಬೈಸ್ಕೋಬೇಕು. ಹಾ, ಮನೆಗೆ ಹೋಗಿ ಬೈಸ್ಕೋಬೇಕು. ಅದು ಬಿಟ್ರೆ ನೀ ಏನ್ ಮಾಡ್ತೀವಿ ನೋಡಿ, ಯಾರು ಈಗ ಯಾರು ಕೊಡಾಕಲ್ಲ. ನಾ ಕೆಲಸ ಮಾಡೋ ದುಡ್ಡು.
ಈಗ ಲೇಬರ್ ಕಾರ್ಡ್ ಅಂತ ಮಾಡಿದ್ರೆ ಸರ್ ಅದು ಅದು ಹಾ ಕಟ್ಟಡ ಕಾರ್ಮಿಕರದು.
ಕಟ್ಟಡ ಕಾರ್ಮಿಕರಿಗೆಲ್ಲ.
ನಾವೆಲ್ಲ ಕೂಲಿ ಕಾರ್ಮಿಕರೇ, ನಾವೆಲ್ಲ ಕಾರ್ಡ್ ಮಾಡ್ಸಿದೀವಿ. ಅದು ಸ್ಕಾಲರ್ಶಿಪ್ಪೇ ಬರ್ತಲ್ಲ ಈಗ.
ಹ್ಮ್
ಈಗ ಯಾವಾಗ ಅದೇ ಒಟ್ಟಿಗೆ ಕಾಂಗ್ರೆಸ್ ಗೆದ್ದಿದಂತಲ್ಲ, ಈಗ ಆ ದುಡ್ಡೆಲ್ಲ ಈಗ ಹಾಕ್ತಿದಾರಲ್ಲ ಎರಡ್ ಸಾವಿರ ಎಲ್ಲ ಒಟ್ಟಿಗೆ, ಅದಕ್ಕೂ ಏನಕ್ಕೋ ಗೊತ್ತಿಲ್ಲ, ಆ ಸ್ಕಾಲರ್ಶಿಪ್ಪೇ ಬರ್ತಾ ಇಲ್ಲ ಈಗ.
ಮತ್ತೆ ಈಗ ಸರ್ಕಾರ ಇರೋದು ಇದೆ ಅಲ್ವಾ ಕಾಂಗ್ರೆಸ್?
ಅಲ್ಲ, ಇದೇ
ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಒಳ್ಳೆ ಸ್ಟ್ರಾಂಗ್ ಆಗಿದ್ದಾರೆ, ಯಾಕೆ ಬರ್ತಾ ಇಲ್ಲ?
ಸ್ಟ್ರಾಂಗ್ ಆಗಿದ್ದಾರೆ ಸರ್. ನಾವು ಎಲ್ಲ ಇಲ್ಲಿ ಡಿ ಸಿ ಎಲ್ಲ ಇದ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದೀವಿ, ಅದು ಏನು ಅಂತಾನೆ ಇದಾಗ್ತಾ ಇಲ್ಲ, ಸ್ಕಾಲರ್ಶಿಪ್ಪೇ ಬರ್ತಾ ಇಲ್ಲ.
ಸರ್, ಒಂದಕ್ಕೆ ಕಾಂಗ್ರೆಸ್ ಒಳ್ಳೇದು, ಒಂದಕ್ಕೆ ಬಿಜೆಪಿ ಒಳ್ಳೇದು. ಯಾಕೆ ಯಾಕೆ ಮಾತು ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಮ್ಮ ದೇಶದ ಮಿಲಿಟರಿ ಸೆಕ್ಷನ್ ಅಂದ್ರೆ ಪ್ರಧಾನಿ ಆದ್ರೆ ಅದು ನಮ್ಮ ಸೆಂಟ್ರಲ್ ಗೌರ್ಮೆಂಟಿಗೆ ಒಳ್ಳೇದು. ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ಯಾಕಪ್ಪ ಅಂದ್ರೆ ಬಡವ್ರ ಬಗ್ಗರಿಗೆ ಒಂಚೂರು ಅನುಕೂಲತೆ ಆಗುತ್ತೆ. ಕಾರಣ ಏನಪ್ಪ ಅಂತಂದ್ರೆ ಈ ವಿಷಯದಲ್ಲಿ ಬಡವ್ರ ಬಗ್ಗರಿಗೆ ಅಂತಂದ್ರೆ ಕೂಲಿ ಕಾರ್ಮಿಕರಿಗೆ, ಕೂಲಿ ಮಾಡೋಂಥವ್ರಿಗೆ ಗ್ಯಾರಂಟಿಗಳು, ಅಕ್ಕಿ, ಹೌದು, ಅನ್ನಭಾಗ್ಯ ಯೋಜನೆ ಅಂದ್ರೆ ಕೇಂದ್ರ ಕೇಂದ್ರಕ್ಕೂ ಸಹ ಕೊಟ್ಟಿಲ್ಲ.
ಗ್ಯಾರಂಟಿಗಳು ಒಂದಷ್ಟು, ಅಕ್ಕಿ, ಅನ್ನಭಾಗ್ಯ ಫ್ರೀ ಕೊಡೋದು
ಒಂದು ವಿಚಾರ ಹೇಳ್ಬೇಕಂದ್ರೆ ಕೇಂದ್ರ ಸರ್ಕಾರದಿಂದಲೂ ಬಂದಿಲ್ಲ, ಅದು ಕೊಟ್ಟಿಲ್ಲ ಸರ್.
ಅಲ್ಲ, ಮೋದಿನೂ ಕೊಟ್ಟವ್ರಲ್ಲ, ಈಗ ನಿನ್ನೆ ಘೋಷಣೆ ಮಾಡಿದಾರೆ ಮತ್ತೆ ಐದು ವರ್ಷ ಕಂಟಿನ್ಯೂ ಮಾಡ್ತೇವೆ.
ಅದು ಮಾಡಿದಾರೆ ಈಗ, ಅದ್ ಅಲ್ಲ
ಆಕ್ಚುಲಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರನೇ, ಯಾಕಂದ್ರೆ ರಾಜ್ಯದಲ್ಲಿ ಅಕ್ಕಿ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾರೆ.
ದುಡ್ಡು ಕೊಡ್ತಾರೆ ಈ ಕೇಂದ್ರದಲ್ಲಿ ಮಾಡಿದಾರೆ ಈಗ. ಆ ಬಂದಾಗ್ಲೆಲ್ಲ ಗೊತ್ತಾಗದು ಮಾಹಿತಿಗಳು, ಆ ಬರೋವರೆಗೂ ಗೊತ್ತಾಗ ಗೊತ್ತಾಗಲ್ವಲ್ಲ, ಬಂದಿದೆ.
ಅಲ್ಲ, ಕೊಟ್ಟವ್ರು ಕೊರೋನಾ ಟೈಮಲ್ಲೂ ಸಮೇತ ಐದು ವರ್ಷ ಕೊಟ್ರಲ್ಲ. ಹಾ
ಅದಕ್ಕೋಸ್ಕರನೇ ಈಗ ಈ ತರ ಮಾತಾಡ್ಬೋದು. ಕಾಂಗ್ರೆಸ್ ಬರಲಿ ಅಂತ ನಮ್ಮ ಅಭಿಪ್ರಾಯ.
ನಮಗೆಲ್ಲ ಮೋದಿನೇ ಬೇಕಾಗಿರೋದು. ಇತ್ತಂದ್ರೆ ಈ ಇದು ಇದಕ್ಕೆ ಅಂದ್ರೆ ಎಲ್ಲಾ ಜನಗಳನ್ನು ಮೋದಿನೇ ಇರ್ತದೆ. ಯಾಕೆಂದ್ರೆ ಹತ್ತು ವರ್ಷ ಆಳ್ವಿಕೆ ಮಾಡಿದಾರಲ್ಲ.
ಹ್ಮ್ ಹ್ಮ್
ಈ ಎಲೆಕ್ಷನ್ ಎಲ್ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ನಡೀತಿತ್ತೆ.
ಹ್ಮ್ ಹ್ಮ್
ಗ್ಯಾರಂಟಿ ಮೋದಿನೇ ಬರ್ಬೇಕು. ಯಾಕೆಂದ್ರೆ ನಾವು rahul gandhi ಅಂತಂದ್ರೆ ಬೇರೆಯವ್ರು ಹೇಳ್ತಾರೆ ಎಲ್ಲರೂ ನಾವು ಕಾಂಗ್ರೆಸ್ ಬರ್ಬೇಕು ಅಂತ.
ಹ್ಮ್
ನಮಗೆ ಮಾತ್ರ ಯುವಕರಿಗೆಲ್ಲವ ಬಿ ಜೆ ಪಿನೇ ಬರ್ಬೇಕು.
ಹ್ಮ್ ಯಾಕೆ?
ಯಾಕೆಂದ್ರೆ ಎಲ್ಲರಿಗೂ ಕೆಲಸ ಮಾಡ್ತಾರೆ.
ಹಾ,
ನಮಗೆ ನಮ್ಮ ಇಂಡಿಯಾ ಬೇಕು.
ಏನ್ ಕೆಲಸ ಮಾಡಿ ಉದ್ಯೋಗ ಕೊಟ್ಟಿಲ್ಲ ಅಂತಾರೆ ಮೋದಿ.
ಉದ್ಯೋಗ ಯಾಕೆ ಕೊಟ್ಟಿಲ್ಲ? ನೀನ್ ನೀವು ಓದಿದ್ರೆ ನೀನ್ ಉದ್ಯೋಗ ತಾಂತಿ, ಯಾಕೆ ಓದಿಲ್ಲ? ಯಾಕೆ ಉದ್ಯೋಗ ಕೊಟ್ಟಿಲ್ಲ? ಕೆಲಸ ಮಾಡ್ತಿಲ್ಲ ಅವರು.
ಎರಡ್ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಪ್ರತಿ ವರ್ಷ ಅಂತ ಮಾಡ್ತಿಲ್ಲ.
ಹಾ, ಎರಡು ಕೋಟಿ ಅಲ್ಲ, ಇಲ್ಲಿ ನಾವು ರೋಡ್ ರೋಡೇ ಮಾಡ್ತಾರೆ. ಏನ್ ಕಾಂಗ್ರೆಸ್ ಎಪ್ಪತ್ತು ವರ್ಷ ಆಳ್ಕೆ ಮಾಡೈತಿ, ಏನ್ ಮಾಡೈತೆ ಹೇಳಿ, ನೀವೇ ಹೇಳಿ. ಎಪ್ಪತ್ತು ವರ್ಷ ಆಳ್ಕೆ ಮಾಡಿದ್ರೆ ಏನ್ ಮಾಡಿದಾರೆ ಹೇಳಿ.
ಈಗ ಅವ್ರು ನೋಡಿ ಎಲ್ಲ ಫ್ರೀ ಕೊಡ್ತವ್ರೆ.
ಏನಕ್ಕೆ ಫ್ರೀ ಜನಗಳಿಗೆ? ಇಲ್ಲಿ ಕ್ಯಾಬ್ ಡ್ರೈವರ್, ಆಟೋ ಡ್ರೈವರಿಗೆಲ್ಲ ಅವನು ಬೀಚ್ ಬೀದಿ ಎಳಿತಿದ್ದಾರೆ. ಅದು ಗೊತ್ತಾ ನಮ್ಮ ಸಿದ್ದರಾಮಯ್ಯಗೆ ಫಸ್ಟ್? ಅದೇ ಮತ್ತೆ ನಮ್ ತ ಕಿತ್ಕೊಂಡು ಹೆಂಗ್ರಿಸಿ ಕೊಡ್ತಿರೋದು ಅವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇನೆ. ನಮ್ಮ ಜನಗಳಿಗೆ ಕುಡಿಯೋ ರೇಟ್ ಎಲ್ಲ ಜಾಸ್ತಿ, ಕುಡಿಯೋರ್ ಬಿಡಿ, ಅವ್ರು ನೆಕ್ಸ್ಟ್ ಅವ್ರು ಕುಡ್ಕೊಂಡಾರ ಕುಡ್ಕೊಳ್ಳಿ. ಅವ್ರು ಎಷ್ಟು ಕುಡಿಯೋರಿಗೆ ಒಂದ್ ರೂಪಾಯಿ ಜಾಸ್ತಿ ಆದ್ರೂ ಕುಡಿತಾರೆ, ಹತ್ತು ರೂಪಾಯಿ ಅಲ್ಲ ನೂರು ರೂಪಾಯಿ ಜಾಸ್ತಿ ಮಾಡಿ ಕುಡಿಯೋರು ಕುಡಿತಾರೆ. ನಮಗೆ ಅದು ಬೇಡ. ಇವು ಬಿಟ್ಟಿ ಸರ್ಕಾರ ಕೊಟ್ಟಿದ್ದು ನಮಗೆ ಬಿಟ್ಟಿ ಆಗೋತು.
ಬಸ್ಗಳಲ್ಲಿ ಹತ್ತಕ್ಕೆ ಜಾಗ ಇಲ್ಲ, ಬರೀ ಹೆಣ್ಮಕ್ಳಿಗೆ ಫ್ರೀ ಮಾಡಿ
ಬಾಸ್ಕ ಅವೆಲ್ಲ ವೇಸ್ಟು ಹೇಳ್ತಲ್ವಾ? ಫ್ರೀ ಮಾಡಿ ಮಾಡ್ಲಿ, ಯಾರಿಗೆ ಕುಂಟ್ರು ಕುಳ್ರು ಅವ್ರಿಗೆ ಮಾಡ್ಲಿ, ಅವರಿಗೆ ಉಪಯೋಗ ಐತೆ. ಈ ಹೆಣ್ಮಕ್ಳಿಗೆ ಕೊಟ್ರೆ ಏನು ಉಪಯೋಗ ಐತೆ? ಮನೇಲಿ ಕುತ್ಕೊಂಡು ತಿನ್ನೋರಿಗೆ ಏನೂ ಇಲ್ಲ.
ಹಾಗಾದ್ರೆ ಯಾರು ಮತ್ತೆ ಮೂರನೇ ಬಾರಿ ಮೋದಿನಾ?
ಮೋದಿನೇ ಬರೋದು, ಹಂಡ್ರೆಡ್ ಹಂಡ್ರೆಡ್ ಮೋದಿನೇ ಬರೋದು, ನೆಕ್ಸ್ಟ್ ಹಂಡ್ರೆಡ್ ಮೋದಿನೇ ಬರೋದು.
ದೇಶ ಉಳಿಬೇಕು, ದೇಶದ ಸಂಸ್ಕೃತಿ, ದೇಶದ ಐಕ್ಯತೆ, ಸಾಮಾಜಿಕ ಬದಲಾವಣೆ ಇವೆಲ್ಲವೂ ಆಗಬೇಕು ಅಂತ ಮೋದಿಯಂತಹ ಡಿಕ್ಟೇಟರು, ಮೋದಿಯಂತಹ ಭ್ರಷ್ಟ. ಯಾಕೆಂದ್ರೆ ಅವರ ಈ ಬ ಇದರಲ್ಲಿ ಗೊತ್ತಾಯ್ತು, ಎಲೆಕ್ಟ್ರಲ್ ಬಾಂಡಲ್ಲೇ ಗೊತ್ತಾಯ್ತು ಅವ್ರು ಎಷ್ಟು ಭ್ರಷ್ಟರು. ಯಾಕೆಂದ್ರೆ ಮೋದಿಯ ಗಮನಕ್ಕೆ ಬರದಲ್ಲೇ ಅವೆಲ್ಲ ನಡೆಯೋಕ್ಕಾಗಲ್ಲ. ಮೋದಿಯ ಆದ ಇದರಲ್ಲೇ ನಡೆದಂಥವು. ಅಂಥ ಒಬ್ಬ ಅಂದ್ರೆ ಈ ಗೋಮುಖ ವ್ಯಾಘ್ರಗಳಿದ್ದಂಗೆ ಭಾಳ ಒಳ್ಳೆಯವರು ಅಂತ ಹೇಳ್ಕೊಂಡು ಮಾಡಬಾರ್ದು ಮಾಡೋರು. ಅದರಿಂದ ಇಲ್ಲಿರೋರು ಬಹುತೇಕ ಎಲ್ಲರೂ ಅಷ್ಟೇ ಮೋದಿಯನ್ನ ಇಳಿಸಿ ದೇಶನ ಉಳಿಸಿ ಅನ್ನೋರು ಇಲ್ಲಿರೋರು.
ಓಕೆ, ಬಟ್ ಈ ಮೂರನೇ ಬಾರಿ ಆಗ್ತೀವಿ, ಹ್ಯಾಟ್ರಿಕ್ ಹೊಡಿತೀವಿ ಅಂತ ಇದಾರೆ ಅವರು.
ಚುನಾವಣೆ ನಿಲ್ಲೋರೆಲ್ಲರೂ ಗೆಲ್ತೀವಿ ಅಂತಲೇ ಹೋಗೋದು, ಆಟ ಆಡೋಕೆ ಇಳಿಯೋರೆಲ್ಲರೂ ಗೆಲ್ತೀವಿ ಅಂತಲೇ ಆಟ ಆಡೋದು. ಅಂದ್ರೆ ಆಟನೇ ಆಗಲ್ವಲ್ಲ ಅದು.
ಬಾರಿ ಶಾಪ್ ಮೋದಿ ಶಾಪ್ ಕೊಡ್ಬೋದಾಗತ್ತೆ ಈ ಬಾರಿ ಜನ.
ಯಾರು ಹೇಳಿ ಸರ್? ಶ ಜನ ಏನು ದಡ್ರಲ್ಲ ಸರ್, ಜನ ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ಶಾಕ್ ಈಗಾಗಲೇ ಅಸೆಂಬ್ಲಿಲಿ ಕೊಟ್ಟಿದ್ದಾರೆ, ಲೋಕಸಭೆಯಲ್ಲೂ ಅದನ್ನೇ ಮಾಡ್ತಾರೆ. ಮೋದಿ ಹಿಂದೆನೂ ಬಹಳ ಪ್ರಣಾಳಿಕೆ ಕೊಟ್ಟಿದ್ರು. ಬೇರೆ ಬೇರೆ ರಾಜಕೀಯ ಪಕ್ಷ ಚುನಾವಣಾ ಪ್ರಚಾರದಲ್ಲಿ ನಿಮ್ಮಂತ ಮೀಡಿಯಾದವರೇ ತೋರಿಸಿದ್ದೀರಿ. ಅವ್ರು ಹೇಳಿದ್ ಒಂದೂ ಮಾಡ್ಲಿಲ್ಲ, ಹೇಳಿದ್ದೆಲ್ಲ ವಿರುದ್ಧವಾಗೇ ಮಾಡ್ಕೊಂಡ್ ಬಂದದ್ದು. ಯಾವುದನ್ನೂ ಇಲ್ಲ ಅವ್ರ ಪ್ರಣಾಳಿಕೆ. ಎಲ್ಲರೂ ಹೇಳ್ತಿದಾರಲ್ಲ, ಉದ್ಯೋಗನೂ ಇಲ್ಲ, ಒಳ್ಳೆ ರೈತರನ್ನ ಆದಾಯನ ದ್ವಿಗುಣ ಮಾಡ್ತೀವಿ, ಯಾವುದೂ ಇಲ್ಲ ಬಿಡಿ. ಮೋದಿ ಒಳ್ಳೆ ಒಳ್ಳೆ ಒಬ್ಬ ಸ್ಟೇಜ್ ಸರ್.
ಎಕಾನಮಿ ಬೆಳೀತಾ ಇದೆ, ಮೂರನೇ ಸ್ಥಾನಕ್ಕೆ ತರ್ತೀವಿ ಅಂತಾರೆ.
ಭಾರತ ದೇಶ ಸ್ವಾತಂತ್ರ್ಯ ಪೂರ್ವದಿಂದ ಬಹಳ ಬಡತನದಲ್ಲಿದ್ದು ಎಪ್ಪತ್ತೇಳು ವರ್ಷ ಆಯ್ತು. ಕೆಲವ್ರು ಹೇಳ್ತಾ ಎಂಥದ್ದು ದೇಶ ಉಳಿಬೇಕು ಅಂದ್ರೆ ಎಪ್ಪತ್ತೇಳು ಆಗಿ ಸ್ವಾತಂತ್ರ್ಯ ಬಂದು ಮೋದಿ ಪ್ರೈಮ್ ಮಿನಿಸ್ಟರ್ ಹತ್ತೇ ವರ್ಷ, ಅರವತ್ತೇಳು ವರ್ಷ ಈ ದೇಶ ಉಳ್ಕೊಂಡೇ ಬಂದಿತ್ತು.
ಎಪ್ಪತ್ತೇಳರಲ್ಲಿ ಹತ್ತನೇ ಸ್ಥಾನ ಇದ್ರು, ಇವಾಗ ನಾವು ಹತ್ತೇ ವರ್ಷದಲ್ಲಿ ಐದನೇ ಸ್ಥಾನಕ್ಕೆ ತಂದಿದೀವಿ ಅಂತ.
ಸ್ವಾಮಿ, ನಾನ್ ಪಂಚಾಯತಿ ಮೆಂಬರ್ ಆದಾಗ ಕಾರ್ಡ್ ಕಳೆದು ಕಚ್ಚಾ ರೋಡ್ ಮಾಡ್ತೀನಿ, ನೀವು ಬಂದು ಜಲ್ಲಿ ಹಾಕ್ತೀರಿ, ಇನ್ನೊಬ್ಬ ಬಂದು ಟಾರ್ ಹಾಕ್ತಾನೆ. ಅದು ಅಭಿವೃದ್ಧಿ ಒಂದು ಪ್ರೋಸೆಸ್ ಹಂಗೆಯ. ಹಂಗಾದ ತಕ್ಷಣ ಟಾರ್ ಹಾಕ್ತಾನೆ ಮುಖ್ಯ ಅಲ್ಲ, ಜಲ್ಲಿ ಹಾಕ್ತಾನು, ಮಣ್ಣು ರೋಡ್ ಮಾಡ್ದವನು ಮುಖ್ಯನೇ, ಅವನು ಮುಖ್ಯನೇ. ಗೊತ್ತಾಯ್ತಲ್ಲ? ಬಂದ ತಕ್ಷಣ ಆಗಿದೆ ಅಂದ್ರೆ ದೇಶದಲ್ಲಿ ಅಂತ ಒಳ್ಳೆ ನಮ್ಮಲ್ಲಿ ಟ್ಯಾಲೆಂಟ್ ಇದ್ದಾರೆ, ನಮ್ಮ ಯುವಕರು ಬುದ್ಧಿವಂತರಿದ್ದಾರೆ, ಅದ್ರಂತ ಸಹಜವಾಗಿ ಬರುತ್ತೆ. ಮೋದಿ ಇಲ್ದಿರೋ ಬರುತ್ತೆ, ಮೋದಿ ಬಂದರೂ ಬರುತ್ತೆ. ನಮ್ಮ ಪ್ರಕಾರ ಮೋದಿ ಇರೋವರೆಗೂ ದೇಶದಲ್ಲಿ ಐಕ್ಯತೆ ಇರಲ್ಲ, ದೇಶ ಸಮೃದ್ಧಿಯಾಗಿರೋಕ್ಕಾಗಲ್ಲ. ಬೇರೆ ಬೇರೆ ದೇಶಗಳು, ಪಾಶ್ಚಿಮಾತ್ಯ ದೇಶಗಳಿಗೆ ಹಿಂಗೆ ಈ ಸಾಧ್ಯ ಸಂಘರ್ಷ ಆಗಿ ಹಾಳಾಗೋಯ್ದಾರೋ ಅಂತ ವಾತಾವರಣ ಸೃಷ್ಟಿ ಆಗ್ತದೆ. ಅದಕ್ಕೋಸ್ಕರ ಮೋದಿ ವಿರೋಧಿಗಳೇ ಹೊರತು ಯುದ್ಧ ಅವ್ರ ಪರ ಅಲ್ಲ.
ಬಟ್ ಈಗ ಸಮ್
ಮೋದಿ ವಿರೋಧಿ ಅನಿವಾರ್ಯ ಚುನಾವಣಾ ಬ್ಯಾಟ್ಲೊಳಗೆ ನಾವು ಕಾಂಗ್ರೆಸ್ ಓಟ್ ಹಾಕೋರು ಅಷ್ಟೇ. We are not pleasing Congress or praising Congress.
ನಮಗೆ ಅಂತ ಹೇಳಿದರೆ ಇಲ್ಲಿ ಸಿ ಟಿ ಚೆನ್ನಾಗಿದ್ದಾರೆ, ಅವರೇನು ಇನ್ನೂವರೆಗೂ ನಮಗೆ ತೊಂದರೆ ಮಾಡಿಲ್ಲ, ಚೆನ್ನಾಗಿದ್ದಾರೆ.
ಹಾ ಸಿ ಟಿ ರವಿ ಅವರು, ಹಾ
ವ್ಯಾಪಾರದವ್ರಿಗೆ ಏನೂ ತೊಂದರೆ ಮಾಡಿಲ್ಲ.
ಹಾ
ಅವ್ರ ಪಕ್ಷ ಬಂದವರು ಮಾತಾಡ್ತಾರೆ ಅವಾಗ. ಈಗ ನಮ್ಗೆ ಒಂದು ವ್ಯಕ್ತಿ ಚೆನ್ನಾಗಿದ್ದಾರೆ.
ಹಾ ಸಿ ಟಿ ರವಿ ಅವರು.
ಹೌದು.
ಹಾಗಾಗಿ ಬಿಜೆಪಿ ಬಂದ್ರು ಪರವಾಗಿಲ್ಲ.
ಯಾರು ಬಂದು ನಮ್ಗೆ ಏನ್ ಸರ್, ಚೆನ್ನಾಗಿದ್ರೆ ಸಾಕು.
ಯಾವ ಕಾರಣಕ್ಕೂ ಇಲ್ಲ, ಮೋದಿನೇ ಮೋದಿ ಖಂಡಿತ. ಅವರು ಮೋದಿ ಅಲ್ಲ ದೇವರು ಅದು ಹೇಳ್ಬೋದು. ನಮ್ಮ ಭವಿಷ್ಯದಲ್ಲಿ ಬೇರೆ ಯಾರು ಏನ್ ತರ ಹೇಳ್ಬೋದು. ಇದು ಮೋದಿ ಇದೆ, ಮೋದಿ ಸರ್ಕಾರ ಬಂಗಾರ ಸರ್ಕಾರ ಸರ್ ಅದು. ಮೋದಿನೇ ಬರಬೇಕು, ಮೋದಿನೇ ಬಂದೇ ಬರ್ತಾರೆ.
ಯಾಕೆ?
ಯಾಕೆಂದ್ರೆ ಅವ್ರು ಮಾಡಿರೋಂಥ ಕೆಲಸಗಳು ಇದಾವೆ ಸರ್. ಆ ಕರೋನಾ ಟೈಮಲ್ಲಿ ಅವಾಗೆಲ್ಲ ಇನ್ಯಾರು ಆಗಿದ್ರೆ ಅವ್ರನ್ನ ಉಳಿಸೋರು ಎಷ್ಟೋ ಸರ್ ಲಕ್ಷಾಂತರ ಜನ ಸತ್ತೋಗೋರು. ಇವತ್ತು ಅವ್ರ ಹೆಸರು ಭಾರಿ ಅಮರವಾಗಿದೆ ಏನ್ರಪ್ಪ. ಹಾಗಾಗಿ ಮೋದಿನೇ ಬರೋದು, ಮೋದಿ ಸರ್ಕಾರನೇ ಗೆಲ್ಲೋದು ಖಂಡಿತ.
ಗೆಲ್ಲೋದು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ.
ಸರ್, ಸಾವ ಕಾಂಗ್ರೆಸ್ ಅಲ್ಲಿ ಇದ್ರು ಅವ್ರ ಆಡಳಿತ ಸರ್ಕಾರ ಇವ್ರದ್ದಾದ್ರು ಮೋದಿನೇ ಸೆಂಟ್ರಲ್ ಅಲ್ಲಿ ಬರೋದು. ಶ್ರೀನಿವಾಸ್ ಪೂಜಾರಿನೂ ಆಗ್ಬೋದು, ಅವ್ರು ಉಡುಪಿ ಚಿಕ್ಕಮಗಳೂರು ಎರಡರಲ್ಲೂ ಅವರು ಗೆದ್ ಖಂಡಿತ ಗೆಲ್ತಾರೆ. ಈ ನಮ್ಮ ತಾರಾದೇವಿ ಆ ಥರ ಎರಡು ಸರಿ ವಿನ್ ಆದ್ರು ಆ ಥರ ಇವರು ವಿನ್ ಆಗ್ತಾರೆ, ಅದು ಮಾತ್ರ ಸತ್ಯ.
ನಾವು ನಮ್ಮ ಓಟು ಯಾರಿಗೆ ಅಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾ ಇದ್ದಾರಲ್ಲ ಅವ್ರ ವಿರುದ್ಧ.
ಕಾಂಗ್ರೆಸ್ ಎಂಬತ್ ಬಾರಿ ತಿದ್ದುಪಡಿ ಮಾಡಿದ್ದಾರೆ ಎಲ್ಲಾ ನೆಹರು ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ.
ಇಡೀ ಇಡೀ ಸಮುದಾಯ ಇಡೀ ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತೇಳಿ ಸ್ಟೇಟ್ಮೆಂಟ್ಗಳೆಲ್ಲ ಬಂದಿಲ್ವೇನ್ರಿ? ಅದ್ಯಾರೋ ಹೆಗಡೆ ಎಲ್ಲ ಮಾತಾಡಿಲ್ವಾ? ಅದು ಇವ್ ಇದ್ರೆಲ್ಲ ಮೀಟಿಂಗ್ ಆಗ್ದಲೇ ಮಾತಾಡ್ತಾರೆ ಅವರಿಗೆಲ್ಲ. ಆ ಧೈರ್ಯ ಅವ್ರಿಗೆ ಬರ್ತದ? ಆ ಬರ್ಬೇಕಾದ್ರೆ ಅಲ್ಲಿ ಆಗಿರ್ ತೀರ್ಮಾನ ಆಗಿರ್ತದೆ. ಅದಕ್ಕೋಸ್ಕರವಾಗಿ ನಾವು ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬಹುಮತ ಕೊಡಬಾರ್ದು ಅನ್ನೋದು ನಮ್ಮ ದೃಷ್ಟಿ. ಮತ್ತು ಮೋದಿ ವಿರೋಧನೂ ಅಲ್ಲ, ಸಂವಿಧಾನ ತಿದ್ದುಪಡಿ ಮಾಡೋದ್ರ ವಿರುದ್ಧ ನಾವು. ಹ್ಮ್ ನಾವು ಯಾ ಯಾವ ತರ ಇದೆ ನಮಗೆ ಗೊತ್ತಿಲ್ಲ.
ಈ ಬಾರಿ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಹೇಗೆ ಸರ್, ಯಾವ ತರದ?
ನಮ್ಮ ಮತ jayaprakash hegde ಅವರಿಗೆ ಅಷ್ಟೇ.
ಓಕೆ, ಈಗ kota srinivas pujari ಕೂಡ
ಓಕೆ, ಒಳ್ಳೆಯವರಿದ್ದಾರೆ, ಅವರು ಒಳ್ಳೆಯವರಿದ್ದಾರೆ. ಬಟ್ ಅವರು ಅವರಿಂದ ಅವ್ರ ಮೂಲಕ ಗೆಲ್ಬೇಕು ಅಂತೇಳಿ ಅವ್ರನ್ನ ತಂದಿದ್ದಾರೆ ಬಿಟ್ರೆ ಬಿಜೆಪಿಯಿಂದ ಅವ್ರನ್ನ ಗೆಲ್ಸ್ಬೇಕು ಅಂತ ತಂದಿಲ್ಲ.
jayaprakash hegde ಗೆಲ್ತಾರೆ. ಯಾಕೆಂತಂತಂದ್ರೆ ಸಂವಿಧಾನ ವಿರೋಧಿ ನಡವಳಿಕೆನ ಮಾಡಿದ್ದಾರೆ. ಈ ಹಿಂದೆ ಸಾ ಎಂ ಪಿ ಆಗಿದ್ದಂಥ ಶೋಭಾ ಕರಂದ್ಲಾಜೆಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಲೀಡ್ರಿಗೂ ಸಹ ಒಮ್ಮೆ ಯಾರು ಅಂತ ಗೊತ್ತಿಲ್ಲ. ಅದು ಯಾವ್ದಾರ ಹೆಣ ಬಿದ್ದಾಗ, ಅದು ಹಿಂದೂ ಮುಸ್ಲಿಂ ಗಲಾಟೆ ಹೆಣ ಬಿದ್ದಾಗ ಬಂದು ರಾಜಕೀಯ ಮಾಡಿದಾರೆ ಬಿಟ್ರೆ ಅವರು ಈ ಬ- ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ಹೊಸ ಬದಲಾವಣೆ ತರಬೇಕು ಅಂತ ಹೆಗಡೆಯನ್ನ ತರ್ತಾ ಇದೀವಿ. ಮತ್ತು ಕೇಂದ್ರದಲ್ಲಿ ಆ, ಮೋದಿ ಬ- ಬದಲಾವಣೆ ಆಗ್ಬೇಕು. ಯಾಕೆಂದ್ರೆ ಅವರು ನಮ್ಮ ಬುಡ ಸಂವಿಧಾನದ ಬುಡಕ್ಕೆ ಕೈ ಹಾಕಿದ್ದಾರೆ. ಆ ಬುಡನ ತೆಗಿಯಕ್ಕೆ ಅಷ್ಟು ಸುಲಭ ಇಲ್ಲ. ಅದಕ್ಕೋಸ್ಕರ ಬುಡ ತೆಗಿಯಕ್ಕೆ ಹೋಗ್ಬಾರ್ದು ಅಂತಾರನ್ನ ನಾವು ತೆಗೆದಾಕ್ಬೇಕು ಅನ್ನೋದು ನಮ್ಮ ದೃಷ್ಟಿ.
ಮೋದಿ ನಿನ್ನೆ ಹೇಳಿದಾರಲ್ಲ, ನಾವು ಸಂವಿಧಾನನ ಯಾವುದೇ ಕಾರಣಕ್ಕೂ ಮುಟ್ಟೋದಿಲ್ಲ ಅಂತ ಹೇಳಿ.
ಹ್ಮ್ ಮೋದಿ ಹತ್ತು ವರ್ಷದಿಂದ ಏನ್ ಮಾಡ್ತಿದ್ದಾರೆ? ಈಗ ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳ್ತಿದ್ದಾರೆ.
ಹ್ಮ್
ಈಗ ಹತ್ತು ವರ್ಷದಿಂದ ಏನ್ ಮಾಡಿದ್ರು? ಹತ್ತು ವರ್ಷದಿಂದ ಸಂವಿಧಾನ ವಿರೋಧಿ ಕೆಲಸನೇ ಮಾಡಿದ್ದು. ಐದು ಪಂಚ ಅಂಬೇಡ್ಕರ್ ಹುಟ್ಟಿದ ಸ್ಥಳಕ್ಕೆ ಐದು ಪಂಚ ಗ್ಯಾರಂಟಿ ಕೊಟ್ಟಿವೆ ಅಂದರೆ ಅಂಬೇಡ್ಕರ್ ಅನುಯಾಯಿಗಳನ್ನೆಲ್ಲ ಮಣ್ಣು ಮುಗಿಸ್ತಾ ಬರ್ತಾ ಇದ್ದಾರೆ, ಎಲ್ಲರೂ ತೆಗಿತಾ ಬರ್ತಾರೆ, ರಿಸರ್ವೇಶನ್ ತೆಗಿತಿದ್ದಾರೆ. ಹೈಯರ್ ಎಜುಕೇಶನ್ ರಿಸರ್ವೇಶನ್ ಇಲ್ಲ, ಮತ್ತೆ ಎಜುಕೇಶನ್ ಪಾಲಿಸಿ ಒಂದೇ ಎಜುಕೇಶನ್ ಪಾಲಿಸಿ ಅಂತಾರೆ, ಒಂದೇ ದೇಶ ಒಂದೇ ಓಟು ಅಂತಾರೆ, ಒಂದ್ ಜಾತಿ ಒಂದ್ ಧರ್ಮ ಅನ್ನಲ್ಲ ಅವರು, ಒಂದ್ ಜಾತಿ ಒಂದ್ ಓಟು ಅಂತಾರೆ, ಒಂದೇ ಧರ್ಮ ಅನ್ನಲ್ಲ ಅವರು, ಒಂದ್ ಧರ್ಮ ಅಲ್ಲ, ಒಂದೇ ಓಟು ಒಂದೇ ಎಲೆಕ್ಷನ್ ಅಂತ ಹೇಳ್ತಾರೆ ಅಷ್ಟೇ.
ಒಂದೇ ಧರ್ಮ ಅಂತಾರಲ್ಲ, ಹಿಂದೂ ಧರ್ಮ.
ಒಂದ್ ಧರ್ಮ ಮಾಡಕ್ ಅವ್ರ ಕೈಲಿ ಸಾಧ್ಯನೇ ಇಲ್ಲ, ಮೋದಿ ಸರಿ ಗೆಲ್ಲಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಮೋದಿ ವಿರುದ್ಧವಾಗಿ ನಾವು ಓಟ್ ಹಾಕೋದು.
ನಮಗೆ ಮೋದಿ ಕಡೆಯಿಂದನೂ ಒಳ್ಳೇದು ಆಗಿದೆ, ಏನೇನು ತೊಂದರೆ ಏನಿಲ್ಲ, ಎಲ್ಲ ನಮ್ಗೆ ಸೌಕರ್ಯ ಎಲ್ಲ ಚೆನ್ನಾಗಿದೆ.
ಹಾ ಹಾ
ಹ್ಞೂ ಈಗಿಲ್ಲ ಅಂತ ನಾವು ಅವ್ರಿಗೊಂದು ಇವ್ರಿಗೊಂದು ನಾವು ಹೇಳೋಕ್ಕಾಗಲ್ಲ, ಎಲ್ಲ ಒಂದೇ ಅಂತನೇ ಸಮಾಧಾನ.
ಹೇಳಕ್ಕಾಗಲ್ಲ. ಹ್ಮ್
ಹ್ಞೂ ಈಗ ನಮಗೆ ಹೂವಿನಲ್ಲಿ ಹೂವಿನಲ್ಲಿ ನಮಗೆ ಭಾಳ ತೊಂದರೆ.
ಹಾ ಈಗಿಲ್ಲಿ ನೀವು ಕಾಂಗ್ರೆಸ್
ವ್ಯಾಪಾರ ಬೆಂಗ್ಳೂರು ಕಡೆಯಿಂದ ತರೋದು ಮಾಡೋದು, ಹೂಗಳು ನೇಹಕ್ಕೆ ಹೋಗಾಗಲ್ಲ, ಅಲ್ಲಿ ಅಲ್ಲಿಗೆ ಅಲ್ಲಿ ಹೊಟ್ಟೆ ಕಿಚ್ಚು ಮಾಡ್ತಾರೆ. ಅವ್ರವ್ರು ಹೊಟ್ಟೆ ಕಿಚ್ಚು ಮಾಡಿದ್ರೆ ಅವ್ರ ಮನೆಗೆ, ನಮಗೇನಲ್ಲ.
ಈಗ ಆಯ್ತು, ನಿಮ್ಗೆಲ್ಲ ದುಡ್ಡು ಬರ್ತಾಯ್ತಾ? ಗೃಹಲಕ್ಷ್ಮಿದು, ಗೃಹಜ್ಯೋತಿ ಬರ್ತಾಯ್ತಾ?
ಎಲ್ಲ ಎಲ್ಲದೂ ಬರ್ತದೆ.
ಬಸ್ಸು ಫ್ರೀ ಓಡಾಡ್ತಾ ಇದ್ದೀರಾ?
ಹ್ಞೂ ಬರ್ತೈತಿ.
ಮತ್ ಕಾಂಗ್ರೆಸ್ಗೆ ಓಟು?
ಹ್ಞೂ ಯಾನ ನಿಮ್ಮ ಆವಾಗ ನೀವು ನೋಡ್ಕೊಳಣ, ಆವಾಗೆಲ್ಲ ನಾವು ಹೇಳೋಕ್ಕಾಗಲ್ಲ. ಅಲ್ಲ ವಾಲೆಲ್ಲ ಇರಲಿ, ನಾನು ಹೇಳೋದು ನೋಡ್ರಿ, ಈಗ ನಾವು ಸಮಸ್ಯೆಗಳಲ್ಲಿ ಆ ಥರ ಈ ಥರ ನಾವು ಅಂತ ಹೇಳಿದರೆ ನಿಂಗೂ ಬೇಜಾರ ಅವ್ರಿಗೂ ಬೇಜಾರ. ನಾವು ಅವಾಗ ನಿಮ್ಮ ದರ್ಶನ ನಮ್ಗೆ ಎಷ್ಟು ಎಲ್ಲಿರ್ತೈತೆ ಅಲ್ಲಿಗೆ.
ಹೇಗಿದೆ ಹೂವಿನ ವ್ಯಾಪಾರ? ಹೂವಿನ ತರ ಆಗಿದೆಯಾ ಜೀವನ?
ಹೂ ಹಾಂ, ಹೂವಿನಾಗೆ ಜೀವನ ನಮ್ಮದು.
ಘಮ ಘಮ ಅಂತ ಇದೆ.
ಹಾಂ, ಘಮ ಘಮ ಅಂತ ಐತೆ. ಹೂವು ರೇಟು ಜಾಸ್ತಿ, ಹೂವಾಗೆ ಜೀವನ ನಮ್ಮದು.
ಹಾಗಾದ್ರೆ ಏನ್ ಸರ್ ಹಾ
ಹೆಂಗ ಅದ್ರಾಗೆ ಜೀವನ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದೀವಿ, ನಡೀತೈತೆ.
ನಡೀತಾ ಇದೆ. ಈಗ ಈಗ ಚುನಾವಣೆ ಬಂತು, ನಿಮ್ ಜೀವನ ಬದಲಾಯಿಸೋದಕ್ಕೆ ಚುನಾವಣೆ ಹೆಂಗೆ?
ಹ್ಞೂ,
ಓಟ್ ಗಿಟ್ ಹಾಕಿದ್ರೆ ಒಳ್ಳೇದಾಗತ್ತಾ?
ಹಾಕ್ತೀವಿ ಓಟ ಹಾಕ್ತೀವಿ.
ಹಾ ಅಂದ್ರೆ ಈಗ ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಗಿದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ನಿಮ್ಮ ಮತ ಯಾರಿಗೆ?
ಹ್ಞೂ, ಕಾಂಗ್ರೆಸ್ ಇದೆ. ಇವಾಗ ಕೊಡ್ತಾ ದೇವ್ರು ಕೊಡ್ತಾನೆ, ನಮಗೆ ಹೆಲ್ಪ್ ಮಾಡಿದಾರೆ ಯಾರೇ ಅವ್ರಿಗೆ ಹಾಕ್ತೀವಿ.
ಯಾರಿಗೆ ಜ್ಞಾನ ಕೊಡ್ತಾ ದೇವ್ರ ಅವ್ರು.
ಅಲ್ಲ, ಈಗ ಇಬ್ರಲ್ಲಿ ನಿಮ್ಗೆ ಗೊತ್ತಿರುತ್ತೆ ಯಾರು ಒಳ್ಳೆ ಕೆಲಸಗಾರರು, ಯಾರು ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ.
ಹಾಂ ಹಾಂ
ನಿಮ್ಗೆಲ್ಲ ಈ ತರ ಒಂದು ಒಳ್ಳೆ ಬೀದಿ ಬದಿ ವ್ಯಾಪಾರಸ್ಥರಿಗೆಲ್ಲ ಒಂದು ಒಳ್ಳೆ ಅಂಗಡಿ ಮಾಡ್ಕೊಡೋರು ಯಾರು ಮಾಡ್ಯಾರ ಈಗ ಒಳ್ಳೇದು?
ಹ್ಞೂ, ಒಳ್ಳೇದು ಮಾಡಿದಾರೆ ಅವ್ರಿಗೆ ಹಾಕ್ತೀವಿ. ಮಾಡಿದ್ದಾರೆ ಮಾ ಇಲ್ಲ.
ಯಾರು ಮಾಡಿಲ್ಲ, ಅವರು ಮಾಡಿಲ್ಲ, ಇವರು ಮಾಡಿಲ್ಲ.
ಯಾಕೆ ಮಾಡಿಲ್ಲ?
ಎಲ್ಲಿ ಮಾಡಿದಾರೆ? ನಾ ಬರೀ ಅದ್ ಬರೀ ಭೂಮಿ ಕೊಟ್ಟರದ ಅಷ್ಟೇ, ನಾವೆಲ್ಲ ಹಾಕ್ಯಂಡಿರೋದು.
ಹಾ
ಹ್ಮ್, ನೀ ಯಾವ್ದು ಎಲ್ಲಿ ಕೊಟ್ಟಿದಾರೆ, ಏನ್ ಮಾಡ್ಕೊಟ್ಟಿದಾರೆ ತೋರ್ಸ್ರಿ ನಮಗೆ.
ಹಾ ಯಾಕೆ ಇಷ್ಟು ವರ್ಷ ಆದ್ರೂ ಒಂದು ಇಲ್ಲಿ ಯಾರು ಮಾಡ್ಕೊಟ್ಟಿಲ್ಲ ಇಲ್ಲಿ?
ಯಾರೇನು ಮಾಡಿಲ್ಲ ಕಣ್ರಪ್ಪ.
ಮತ್ ನೀವು ಓಟ್ ಯಾಕೆ ಹಾಕ್ತೀರಾ?
ಏನ್ ಮಾಡೋದು? ಮಾವಿನ ಹಾಕಿ ಮಾಡ್ಲಿ ಮಾಡದೇ ಇರ್ಲಿ, ರಾಜಕೀಯ ಆಳ್ಬೇಕಲ್ಲ, ಹಾಕ್ಲೇಬೇಕು ಕಣಪ್ಪ, ಹಾಕ್ಲೇಬೇಕು.
ಹಾ
ಧರ್ಮ ನಮ್ ಧರ್ಮ, ಅವ್ರು ಮಾಡ್ಕೊಡ್ಲಿ ಬಿಡ್ಲಿ, ನಾವ್ ಹಾಕ್ಲೇಬೇಕು. ಹ್ಮ್, ಅದೇ ಕಣಪ್ಪ, ಗೊತ್ತಾತ್ ನಮಗೆ.
ಆತಂತಾಳ್ರಿ.
ಹಾ
ಬಾಯ್ಬಿಟ್ಟು ಹೇಳಲ್ಲ, ನಮಗೆ ಗೊತ್ತಾಗ್ತೀವಿ.
ನಮಗೆ ಹೇಳ್ಬೇಕಂದ್ರೆ ಒಂದ್ ಸ್ವಲ್ಪ ಕಾಂಗ್ರೆಸ್ ನಮಗೆ ಅನುಕೂಲ ಅನ್ಸುತ್ತೆ.
ಹಾ
ಆ, ನಮ್ಗೆ ಮೋದಿ ಸರ್ಕಾರದಲ್ಲಿ ನಾವು ಒಂದ್ ಸೈಟಿಗೆ ಸಲುವಾಗಿ ಎಷ್ಟೋ ಕಷ್ಟಪಟ್ವಿ, ಆಗ್ಲಿಲ್ಲ. ಬರೇ ಸ್ಲಿಪ್ ಕೊಡೋರು ಹೋಗಿ ಕೇಳಿದ್ರೆ ಇಲ್ಲ ಇಲ್ಲ ಇದೇ ಹೇಳಿದ್ರು. ಈಗೇನೋ ಕಾಂಗ್ರೆಸ್ ಸರ್ಕಾರದಿಂದ ಏನಾದ್ರು ಸೌಲಭ್ಯ ಆಗಿದ್ರೆ ಆಗ್ಬೇಕು.
ಹಾ
ಇಷ್ಟು ಕೂಲಿ ಮಾಡ್ಕೊಂಡು ಜೀವನ ಮಾಡೋರಿಗೆ ಅನುಕೂಲ ಆಗಿತ್ತು.
ಹಾ
ಮೋದಿ ಸರ್ಕಾರದಲ್ಲಿ ಎಲ್ಲಾ ಗಾಡಿ ತೆಗಿಸ್ಬಿಟ್ರು ಸರ್.
ಹಾ
ನಮ್ ಪರಿಸ್ಥಿತಿ ಯಾರು ಕೇಳಿದಿರ, ಇಷ್ಟಿಷ್ಟು ಅನ್ನಕ್ಕೂ ನಾವು ಕಷ್ಟಪಟ್ಟಿದ್ವಿ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಹೆಣ್ಮಕ್ಳಿಗೆ ಉಚಿತ ಕೊಟ್ಟಿದ್ದಾರೆ, ಒಳ್ಳೇದೆಲ್ಲ ಉಪಯೋಗ ಆಗ್ತಿದ್ಯಾ
ಎಲ್ಲ ಕೊಟ್ಟಿದ್ದಾರೆ ಸರ್. ಹಾ, ಒಂದು ಲೈಟ್ ಬಿಲ್ಲಿಂದ ಆಮೇಲೆ ಬಸ್ಸಿನ ಬಸ್ಸಿನ ಚಾರ್ಜಿಂದ ನಮಗೆ ಕಷ್ಟ ಸುಖಕ್ಕೆ ನಮಗೆ ಬಿ ಪಿ ಶುಗರ್ ಮಾತ್ರೆಗೆ ಸಲುವಾಗಿ ಎರಡೆರಡು ಸಾವಿರ ಕೊಡ್ ಕೊಡ್ತಾ ಇದ್ದಾರೆ.
ಫ್ರೀಯಿಂದ? ಹ್ಮ್ ಹ್ಮ್ ಹಾಗಾದ್ರೆ ಈಗ ಕೇಂದ್ರದಲ್ಲಿ ಪ್ರಧಾನಿ ಆದ್ರೆ ಯಾರಾಗ್ಬೇಕು ಈಗ?
ಅನುಕೂಲ ಆಗ್ತಾ ಇದೆ ಸರ್ ನಮಗೆ.
ರಾಹುಲ್ ಗಾಂಧಿನೋ ಮಲ್ಲಿಕಾರ್ಜುನ್ ಖರ್ಗೆನೋ, ಯಾರು ಒಳ್ಳೇದು?
ಅದು ನಾವು ಹೇಳಕ್ಕಾಗಲ್ಲ. ಯಾರು ಅನುಕೂಲ ಮಾಡ್ತಾರೆ ಅವ್ರಾದ್ರೆ ನಮಗೆ ಒಳ್ಳೇದು.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮತದಾರನ ಮನದಾಳವನ್ನ ಮುಗಿಸ್ಕೊಂಡು ಬಂದ್ವಿ. ನೀವು ಕೂಡ ನೋಡಿದ್ರಿ, ಜನ ಈ ಬಿಸಿಲಲ್ಲಿ ಬೆಂದು ಹೋಗಿದ್ದಾರೆ. ಜೀವನದ ಕಷ್ಟಗಳು ಸಾಕಷ್ಟಿವೆ. ಈ ಒಂದು ಹೋರಾಟ, ಈ ಒಂದು ಒದ್ದಾಟದಲ್ಲಿ ಯಾರು ಸರಿಯಾದ ವ್ಯಕ್ತಿ? ಕೋಟಾ ಶ್ರೀನಿವಾಸ್ ಪೂಜಾರಿನ ಇಲ್ಲ jayaprakash hegdeನ? ಇಬ್ರು ಬೇಕು ಅಂತ ಇದ್ದಾರೆ. ಉಡುಪಿ ಕಡೆ ಮೋದಿ ಖಂಡಿತ ಬೇಕು, ಬೇರೆ ಯಾರು ಇರ್ತಾರೋ ಇಲ್ವೋ ಅಂತ ಇದ್ದಾರೆ. ಚಿಕ್ಕಮಗಳೂರು ಕಡೆಯಲ್ಲಿ jayaprakash hegde ಬೇಕು, ಇನ್ನೊಂದ್ ಕಡೆ ಮೋದಿ ಕೂಡ ಬೇಕು ಅಂತ ಇದ್ದಾರೆ. ಗೊತ್ತಿಲ್ಲ, ಕೆಲವೇ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಇದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ನಾನು ಓಂ, oneindia Kannadaಕ್ಕಾಗಿ.